ಯಾಕೆ ನಂಬಕ್ಕಾಗ್ತಿಲ್ವಾ?
ನಿನಗಿಬ್ರು ಇಬ್ರು ಎಮೋಷನ್ಸ್ ಜೊತೆ ಆಟ ಆಡಿದ್ಯಾ?
ನಿನಗೆ ಇಮೋಷನಲ್ ಸಪೋರ್ಟ್ ಬೇಕಾದ್ರೆ ನಾನು ಇರ್ಲಿಲ್ವಾ ನಿನ್ ಜೊತೆ? ನಿನ್ ಪ್ರಾಬ್ಲಮ್ಸ್ ಎಲ್ಲ ಡೀಲ್ ಮಾಡಿದಾಗ, ಒಂದು ನಿಮಿಷ, ಇದ್ದಿದ್ದು ಇಮೋಷನಲ್ ಸಪೋರ್ಟ್ ಆಗಿ ನಿನ್ ಜೊತೆ ಇರ್ಲಿಲ್ವಾ?
ನೀನ್ ಲಾಯಲ್ ಆಗಿದ್ದ?
ನಿನ್ ಬೇಕಾಗಿದ್ದ ಟೈಮಲ್ಲೆಲ್ಲ ನೀನ್ ಏನೇನು ಕೇಳೋದು ನಿನ್ ಜೊತೆ ನಾನು ನಿಂತ್ಕೊಂಡಿರ್ಲಿಲ್ವಾ? ನೀನ್ ಡೌನ್ ಆಗಿದ್ದೆ ನಿನ್ ಜೊತೆ ಇದ್ದೆ ಅಲ್ವಾ?
ಇದ್ದೆ ಇದ್ದೆ.
ಇದ್ದೆ ತಾನೇ? ಇದ್ದೆ ಅಂದಿದ್ ಮಾತ್ರಕ್ಕೆ ನಾನು ಬರೀ ನಿನ್ನವನು ಅಂತ ಹೇಳಕ್ಕಾಗತ್ತಾ?
But you were cheating.
How is that cheating?
ನೀ ನನಗೆ ಚೀಟ್ ಮಾಡ್ತೀಯ.
How is that cheating?
ಕಾವ್ಯಂಗ್ ಏನ್ ಮಾಡ್ದೆ ಮತ್ತೆ? ಕಾವ್ಯಂಗ್ ಏನ್ ಮಾಡ್ದೆ ನೀನು?
ನಾವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ವಾ?
ಬಟ್ ನಾವ್ ಮದ್ವೆ ಆಗ್ತೀವಿ ಅಂತೆಲ್ಲ ಮಾತಾಡಿದ್ವಿ ಅಲ್ವಾ?
ರಿಲೇಶನ್ಶಿಪ್ ಅಲ್ಲಿ ಇದ್ವಾ? ನೀನ್ ಅನ್ಕೊಂಡಿದ್ರೆ
ನಾವ್ ಮದ್ವೆ ಆಗ್ತೀವಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನೀನು ಮಾತಾಡಿದ್ದೆ. ಅದು ನಾವಿಬ್ರು ಕುತ್ಕೊಂಡು ಡಿಸ್ಕಸ್ ಮಾಡಿದೀವಿ ಮದ್ವೆ ಆಗೋ topic ಬಗ್ಗೆ.
ಜಸ್ಟ್ because ನಾನು ನಿನ್ ಜೊತೆ ಒಂದ್ ಸ್ವಲ್ಪ ಇಮೋಷನಲ್ ಬಾಂಡ್ ಅಲ್ಲಿ ಇರ್ತೀನಿ ಅಂದ್ರೆ ಮದ್ವೆ ಆಗ್ಬಿಡ್ತೀನಿ ಅಂತನಾ? ನಿನ್ನ ಹತ್ರ ಯಾವ ಥರ ಮದ್ವೆ ಆಗ್ತೀನಿ ಅಂತ ಹೇಳಿದಿನ?
ಮರ್ತ್ಬಿಟ್ಯಾ ಅಭಿ?
ನೀನ್ ಮಾಡ್ತಿದ್ದೀನಿ, ನೀನ್ ಮಾತಾಡಿರೋದು, ನಾನಲ್ಲ.
ಮದ್ವೆ ಬಗ್ಗೆ ಮಾತಾಡಿದ್ಯಾ ನೀನು?
ಮ್ಯಾನಿಪುಲೇಟ್ ಮಾಡಕ್ ಟ್ರೈ ಮಾಡಬೇಡ, ನೀನ್ ಮಾತಾಡು. ನನಗೆ ಯಾವತ್ತೂ ಅದಕ್ಕೂ ಒಪ್ಪಿಗೆ ಅಂತಂದಿಲ್ಲ.
ಮಾತಾಡ್ತಿರ್ಬೇಕಾದ್ರೆ ಯಾಕೆ ಸೈಲೆಂಟ್ ಆಗಿದ್ದೆ?
ಯಾವ್ದ್ರ ಬಗ್ಗೆ?
ಮದ್ವೆ ಟಾಪಿಕ್ ಮಾತಾಡ್ತಿರ್ಬೇಕಾದ್ರೆ ಸೈಲೆಂಟ್ ಆಗಿ ಯಾಕಿದ್ದೆ?
ಸೈಲೆಂಟ್ ಆಗಿದ್ದೆ.